ನಿಮ್ಮ ಮನೇಲಿ ನೀವು ಪ್ರತಿನಿತ್ಯ ಬಳಸೋ ಅಂಥ ಬೆಳ್ಳಿ ಸಾಮಾನು ಕಪ್ಪಾಗಿದೆಯಾ? ಚಿಂತೆ ಬೇಡ. ಯಾವುದೇ ರೀತಿ ಕೆಮಿಕಲ್ ಬಳಸದೆ, ಒಂದು ಡ್ರಾಪ್ ಕೂಡ ನೀರು ಬಳಸದೆ, ಒಂದು ಮ್ಯಾಜಿಕ್ ಪೌಡ್ರನ್ನ ಬಳಸಿ ನಿಮ್ಮೆಲ್ಲ ಬೆಳ್ಳಿ ಸಾಮಾನು ಅಂಗಡಿಯಿಂದ ತಂದರೆ ಹೇಗೆ ಹೊಸ್ದಾಗಿರುತ್ತೋ ಅದೇ ರೀತಿ ಮಾಡೋ ಅಂಥ ಒಂದು ಟಿಪ್ಸ್ನ ನಾನು ನಿಮಗೆ ಹೇಳ್ಕೊಡ್ತೀನಿ. ಎಲ್ರಿಗೂ ನಮಸ್ಕಾರ, ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ಇನ್ನೂ ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿ ಜೊತೆ ವಿಡಿಯೋನ ಶೇರ್ ಮಾಡ್ಕೊಳ್ಳಿ, ಲೈಕ್ ಮಾಡೋದನ್ನು ಮರಿಬೇಡಿ. ನಾವು ಪ್ರತಿನಿತ್ಯ ಬಳಸೋ ಅಂಥ ದೀಪಗಳಾಗಿರ್ಬೋದು, ಕಳಶದ ಚೊಂಬಾಗಿರ್ಬೋದು, ಮತ್ತು ಗಣೇಶನ ವಿಗ್ರಹ ಆಗಿರ್ಬೋದು, ಇದು ತುಂಬಾ ಕರೆ ಆಗಿರುತ್ತೆ. ಆದರೆ ನಾವು ಟೆನ್ಷನ್ ಮಾಡ್ಕೊಳ್ಳೋ ಅಗತ್ಯನೇ ಇಲ್ಲ. ಈ ಒಂದು ಪೌಡ್ರನ್ನ ಬಳಸ್ಕೊಂಡು ಎಷ್ಟೇ ಕಪ್ಪಾಗಿದ್ರೂ ಚಿಂತೆ ಇಲ್ಲ. ನಾವು ಹೊಸ್ದಾಗಿ ತಂದಾಗ ಅಂಗಡಿಯಿಂದ ಹೇಗಿರುತ್ತೋ ಅಷ್ಟೇ ಹೊಸದಾಗಿ ನಾವು ಇದನ್ನು ಮಾಡ್ಕೋಬೋದು. ಶ್ರಾವಣ ಮಾಸ ಬಂತು ಅಂದರೆ ಸಾಕು, ಹಬ್ಬಗಳು ಸಾಲು ಸಾಲಾಗಿ ಬರುತ್ತೆ. ಇನ್ನು ವರಮಹಾಲಕ್ಷ್ಮಿ ಹಬ್ಬಕ್ಕೆ ನಮ್ಮೆಲ್ಲ ಹೆಣ್ಮಕ್ಳುಗಳು ಆಗಲೇ ರೆಡಿ ಮಾಡ್ಕೊಳ್ತಿರ್ತಾರೆ. ಅದಕ್ಕೆ ನಾನು ಈಗ ಮುಖವಾಡ ಕೂಡ ಲಕ್ಷ್ಮಿ ಮುಖವಾಡನ ಮಾಡಿ ನಿಮ್ಗೆ ತೋರಿಸ್ತೀನಿ. ಫಸ್ಟು ಒಂದು ಒಂದು ಸ್ಪೂನಷ್ಟು ಒಂದು ಬೌಲ್ಗೆ ಪೌಡ್ರನ್ನ ಹಾಕಿಟ್ಕೊಳ್ಳಿ. ಆ ಪೌಡ್ರ್ ಏನು ಅಂತ ನಾನು ನಿಮ್ಗೆ ಆ ನಂತರ ಹೇಳ್ತೀನಿ. ಆ ಪೌಡ್ರನ್ನ ಹಾಕಿ ಮತ್ತು ರಬ್ ಮಾಡೋದಕ್ಕೆ ಒಂದು ಬಿಳಿಯಾದಂಥ ಒಂದು ಬಟ್ಟೆ ನಾನು ತೊಗೊಂಡಿದ್ದೀನಿ. ನೀವು ಯಾವ ಕಲರ್ ಬೇಕಾದ್ರೂ ತೊಗೋಬೋದು, ಸ್ವಲ್ಪ ಸಾಫ್ಟಾಗಿರುವಂಥದ್ದನ್ನು ತೊಗೊಳ್ಳಿ. ಅದಕ್ಕೆ ಒಂದು ಕಾಲು ಸ್ಪೂನಷ್ಟು ಪೌಡ್ರನ್ನ ಅದನ್ನು ಸುತ್ತ ಚಿಮುಕ್ಸ್ಬಿಟ್ಟು ಅದನ್ನು ಚೆನ್ನಾಗಿ ರಬ್ ಮಾಡ್ತಾ ಬನ್ನಿ. ನೋಡಿ, ನಿಮ್ಮ ಕಣ್ಮುಂದೆನೇ ನಾನು ಮಾಡಿ ತೋರಿಸ್ತಿದ್ದೀನಿ. ಇಲ್ಲಿ ಕತ್ತತ್ರ ಏನಾಗಿದೆ ಅಂದರೆ ಕೆಂಚು ಕರೆ ಕಟ್ಟಿದೆ. ಇದು ಹೂವಿನ ಕರೆ ಆಗಿರ್ಬೋದು, ಇಲ್ಲ ಅರ್ಶಿನದ ಕರೆ ಆಗಿರ್ಬೋದು, ಏನೋ ಒಂದು ಕರೆ ಕಟ್ಟಿರುತ್ತೆ. ಅದನ್ನು ನಾನು ನಿಮಗೆ ಚೆನ್ನಾಗಿ ರಬ್ ಮಾಡ್ತಿದ್ದಂಗೆ, ಜಾಸ್ತಿನೂ ಕಷ್ಟಪಡೋವಾಗಿಲ್ಲ, ಒಂದೆರಡು ಸರಿ ಚೆನ್ನಾಗಿ ರಬ್ ಮಾಡಿದ್ರೆ ಅದು ಬೇಗ ಕರೆ ಹೊಟ್ಟೋಗ್ಬಿಡುತ್ತೆ. ಎಷ್ಟು ಬೇಗ ಆಗುತ್ತೆ ಅಂದರೆ ನಿಜವಾಗ್ಲೂ ಇದನ್ನು ನೀವು ಒಂದ್ಸರಿ ನೀವು ಮಾಡಿ ನೋಡಿದ್ರೆ ಇದೊಂದು ದೊಡ್ಡ ಚಮತ್ಕಾರನೇ ಅನಿಸುತ್ತೆ. ಇದನ್ನೆಲ್ಲ ದೊಡ್ಡ ದೊಡ್ಡ ಬೆಳ್ಳಿ ಅಂಗಡಿಗಳಲ್ಲಿ ಮಾಡ್ತಾರೆ, ಆದರೆ ನಮ್ಗೆ ಹೇಳ್ಕೊಡಲ್ಲ ಅವರು. ಯಾಕಂದರೆ ನಾವು ಪಾಲಿಷ್ಗಂತ ಹೋದರೆ ಅವ್ರು ಪಾಲಿಷ್ ಅಂತ ಹಾಕ್ಕೊಟ್ಟಿದ್ದೀವಿ ಅಂತ ಇದನ್ನೇ ಮಾಡಿ ನಮ್ಗೆ ಕೊಡೋದು. ಸೊ ನನಗೆ ಯಾರೋ ಗೊತ್ತಿದ್ದ ಪರಿಚಯ ಇದ್ದಿದ್ದರಿಂದ ಅವ್ರು ಹೇಳ್ಕೊಟ್ಟಿದ್ರಿಂದ ನಾನು ನಿಮ್ಗೆ ಹೇಳ್ತಿದ್ದೀನಿ ಅಷ್ಟೇ. ಈ ದೇವ್ರದ್ದು ಬೆಳ್ಳಿ ಚೊಂಬಿದೆಯಲ್ಲ, ಇದು ಪ್ರತಿನಿತ್ಯ ಬಳಸೋದ್ರಿಂದ ಇದರಲ್ಲಿ ಎಷ್ಟು ಕರೆ ಆಗಿರುತ್ತೆ ಅಂದರೆ ಹೂವಿನ ಕರೆ ಆಗಿರುತ್ತೆ, ಗಂಧದ ಕಡ್ಡಿದು, ಕರ್ಪೂರದು, ಈ ಎಲ್ಲ ಕರೆಗಳಾಗಿ ಇದು ಬೆಳ್ಳಿದ ಅನಿಸೋಷ್ಟು ಮಟ್ಟಿಗೆ ಇದು ಕಪ್ಪಾಗ್ಬಿಟ್ಟಿರುತ್ತೆ. ಇದನ್ನು ನಾವೇನು ಮಾಡಬೇಕಂದ್ರೆ ಸ್ವಲ್ಪ ಜಾಸ್ತಿ ಪೌಡ್ರನ್ನ ಉದುರಿಸಿ ಎಲ್ಲೆಲ್ಲಿ ಕರೆ ಜಾಸ್ತಿ ಆಗಿದೆಯೋ ಅಲ್ಲಿ ಚೆನ್ನಾಗಿ ರಬ್ ಮಾಡ್ತಾ ಬಂದರೆ ನೋಡಿ ಈ ರೀತಿ ಅದರಲ್ಲಿರುವಂಥ ಎಲ್ಲ ಕೊಳೆನೂ ಹೋಗಿ ಹೊಸದ್ರ ಥರ ನಿಮ್ಗೆ ಅನಿಸುತ್ತೆ. ಆಮೇಲೆ ಹೊರಗಡೆ ಎಲ್ಲ ಬೆಳ್ಳಿ ಸಾಮಾನು ತೊಳೆಯುವಂಥದ್ದು ಯಾವುದೋ ಒಂದು ಲಿಕ್ವಿಡ್ ಥರ ಬಂದಿದೆ, ಪೌಡ್ರ್ ಥರ ಬಂದಿದೆ ಅಂತ ಹೇಳ್ಬಿಟ್ಟು ಮಾರ್ತಾರೆ. ಅದನ್ನು ತೊಗೊಂಬ ನೀವು ತೊಳೆದ್ರೆ ಆ ತಕ್ಷಣಕ್ಕೆ ನಿಮಗೆ ವೈಟ್ ಆಗ್ಬೋದು. ಆನಂತರ ಎಲ್ಲ ಬೆಳ್ಳಿ ಕಾಲ್ ಚೈನ್ ಆಗಿರ್ಬೋದು, ಮತ್ತೊಂದಾಗಿರ್ಬೋದು, ಎಲ್ಲ ಕಪ್ಪಾಗ್ಬಿಡುತ್ತೆ. ಸೊ ಆ ಪ್ರಯತ್ನ ಖಂಡಿತ ಮಾಡಿಬಿಡಿ. ಹೆಚ್ಚು ಖರ್ಚಿಲ್ಲದೆ ಕೆಮಿಕಲ್ ಬಳಸದೆ ಸುಲಭವಾಗಿ ನಮ್ಗೆ ಬೇಕು ಅನಿಸ್ದಾಗೆಲ್ಲ ನಮ್ಮ ಮನೇಲಿರುವಂಥ ಬೆಳ್ಳಿ ಸಾಮಾನ ನಾವು ಹೊಸದ್ರ ಥರ ಮಾಡ್ಕೋಬೋದು ಅಂದರೆ ಖಂಡಿತ ನಾವು ಟ್ರೈ ಮಾಡ್ಬೋದು ಇದನ್ನು. ನಾನಿಲ್ಲಿ ಒಂದು ಸ್ಪೂನ್ ಪೌಡ್ರನ್ನ ಯೂಸ್ ಮಾಡಿಕೊಂಡು ಇಷ್ಟು ಬೆಳ್ಳಿ ಸಾಮಾನ ಕ್ಲೀನ್ ಮಾಡಿಟ್ಟಿದ್ದೀನಿ. ಮೊದಲು ನಾವಿದು ಪ್ರತಿಯೊಬ್ಬರು ಮನೇಲೂ ಬಳಸ್ತಿದ್ದಂಥ ವಸ್ತು, ಈಗ ಮನೇಲಿ ಇಲ್ಲದೆ ಇದ್ರೂ ಸುಲಭವಾಗಿ ಎಲ್ಲ ಕಡೆ ಸಿಗೋ ಅಂಥದ್ದು. ಒಂದ್ಸರಿ ಆ ಪೌಡ್ರನ್ನ ತಂದಿಟ್ಕೊಂಡ್ರೆ ವರ್ಷ ಪೂರ್ತಿ ನೀವು ಬಳಸ್ಕೋಬೋದು. ಈ ರೀತಿ ಗಣೇಶನ ವಿಗ್ರಹಗಳಂತೂ ಯಾವುದೇ ಬ್ರಷ್ ಬಳಸಿ ತಿಕ್ಕಕ್ಕಾಗಲ್ಲ. ಯಾಕಂದರೆ ಎಲ್ಲಿ ಎಲ್ಲ ಕಡೆ ಶಾರ್ಪ್ ಎಡ್ಜಸ್ ಇರುತ್ತೆ, ಎಲ್ಲಿ ಇಟ್ಟರು ಕಟ್ಟಾಗ್ಬಿಡತ್ತೆ, ಕೈ ಚುಚ್ಚುತ್ತೆ. ಅದಕ್ಕೋಸ್ಕರ ಏನು ಮಾಡಬೇಕಂದ್ರೆ ನೀವು ಈ ರೀತಿ ಪೌಡ್ರನ್ನ ಉದುರಿಸಿ ಅದನ್ನು ಬಟ್ಟೆನಲ್ಲಿ ಚೆನ್ನಾಗಿ ಉಜ್ಜಬೇಕು.
ಬಟ್ಟೆನಲ್ಲಿ ನಿಮ್ಗೆ ಉಜ್ಜೋಕ್ಕೆ ಸಾಧ್ಯ ಆಗಲಿಲ್ಲ ಅಂದರೆ ನೀವು ಅದಕ್ಕೆ ಹತ್ತಿನ ಬಳಸ್ಬೋದು. ಸಾಧ್ಯವಾದಷ್ಟು ನೀವು ಕಾಟನ್ ಬಟ್ಟೆನ ಬಳಸ್ಕೊಂಡ್ರೆ ನಿಮಗೆ ಉಜ್ಜೋದಕ್ಕೆ, ರಬ್ ಮಾಡೋದಕ್ಕೆಲ್ಲ ಈಸಿ ಆಗುತ್ತೆ. ನೋಡಿ, ಎಷ್ಟು ಕಪ್ಪಾಗಿದ್ದಂಥ ಗಣೇಶನ ಮೂರ್ತಿ ನಿಮ್ಮ ಕಣ್ಮುಂದೆನೇ ಯಾವ ರೀತಿ ಎಷ್ಟು ಪಳಪಳ ಅನ್ನೋ ರೀತಿ ಹೊಳೆಯೋ ರೀತಿ ನಿಮ್ಮ ಕಣ್ಮುಂದೆನೇ ಮಾಡಿ ತೋರಿಸಿದ್ದೀನಿ. ಇದರಲ್ಲಿ ಯಾವುದೇ ರೀತಿ ಎಲ್ಲೋ ಮಾಡಿಟ್ಟಿರೋ ಇಲ್ಲ ಯಾವುದೋ ಹಳೆ ಗಣೇಶನ ಚೆನ್ನಾಗಿ ಬೆಳ್ಳಗಿರುವಂಥ ಗಣೇಶನ ತೊಗೊಂಬಂದು ಏನು ತೋರಿಸಿಲ್ಲ, ದಿನನಿತ್ಯ ಬಳಸೋ ಅಂಥದ್ದೇ. ಈಗ ನಮ್ಮ ಮನೇಲಿ ಇದ್ದಂಥ ಒಂದು ಹಳೇ ಚೈನು, ಇದನ್ನು ಬಳಸ್ತಾನೆ ಇರಲಿಲ್ಲ, ಇದೆಲ್ಲೋ ಇದ್ದಂಥ ಹಳೆ ಚೈನು ಇಟ್ಟು ಇಟ್ಟು ಕಪ್ಪಾಗ್ಬಿಟ್ಟಿರುತ್ತೆ. ಅದನ್ನು ಕೂಡ ನಿಮ್ಮ ಕಣ್ಮುಂದೆ ಯಾವ ರೀತಿ ಒರೆಸ್ಬೋದು ಅಂತ ತೋರಿಸ್ತೀನಿ. ಚೈನ್ ಆದ್ರೇನು ಅಂದರೆ ಈ ರೀತಿ ಕೆಳಗಡೆ ಹಾಕೊಂಬಿಡಿ, ಪೌಡ್ರನ್ನ ಚೆನ್ನಾಗಿ ಉದುರಿಸ್ಬಿಟ್ಟು ಚೆನ್ನಾಗಿ ರಬ್ ಮಾಡಿ ಕೆಳಗಡೆ ಇಟ್ಬಿಟ್ಟು ನೋಡಿ, ನಾನು ಮಾಡ್ತಾ ಮಾಡ್ತಾ ನನ್ನ ಕೈ ಆ ಬಟ್ಟೆ ಎಲ್ಲ ನೋಡಿ ಕಲರ್ ಯಾವ ರೀತಿ ಆಗಿದೆ ಅಂತ. ಅದರಲ್ಲಿರುವಂಥ ಎಲ್ಲ ಆ ಕಪ್ಪಂಶ ಇರುತ್ತಲ್ಲ ಅದೆಲ್ಲ ಅದಕ್ಕೆ ಅಂಟ್ಕೊಂಡಿರುತ್ತೆ. ನೀವು ಈ ರೀತಿ ಪೌಡ್ರನ್ನ ಬಳಸಿ ಚೆನ್ನಾಗಿ ರಬ್ ಮಾಡಿ ಉಜ್ಜಾದ್ಮೇಲೆ ಎಲ್ಲ ಬೆಳ್ಳಿ ಸಾಮಾನು ವೈಟ್ ಅಂತೂ ಆಗುತ್ತೆ. ಆನಂತರ ನೀವು ದೇವ್ರಿಗೆ ಇಡೋದಕ್ಕಿಂತ ಮುಂಚೆ ಒಂದ್ಸರಿ ನೀರಲ್ಲಿ ತೊಳೆದ್ಬಿಟ್ಟು ಇಡ್ಬೋದು. ನಾವು ಮೊದಲೆಲ್ಲ ಈ ಬೆಳ್ಳಿ ಸಾಮಾನು ಯಾವ ರೀತಿ ತೊಳಿತಿದ್ವಿ ಅಂದರೆ ಈ ವಿಮ್ ಡ್ರಾಪ್ನ ಯೂಸ್ ಮಾಡಿ ಚೆನ್ನಾಗಿ ತಿಕ್ಕಿ ತೊಳಿತಿದ್ವಿ. ಆ ನಂತರ ಸ್ವಲ್ಪ ಹಾಲು ಯೂಸ್ ಮಾಡಿ ಕೂಡ ತೊಳೆದಿದ್ದೀವಿ. ಅದೆಲ್ಲ ಏನಾಗುತ್ತೆ ಅಂದರೆ ತೊಳೆದಾಗಷ್ಟೇ ಅದು ವೈಟ್ ಆಗಿರುತ್ತೆ, ಆ ನಂತರ ಅದು ಕಪ್ಪಾಗ್ಬಿಡುತ್ತೆ. ಈ ಟೆಕ್ನಿಕ್ಕಿಂದ ಬೆಳ್ಳಿ ಸಾಮಾನ ವೈಟ್ ಮಾಡ್ಬೋದು ಅಂತ ಯಾವಾಗ ಗೊತ್ತಾಯಿತೋ ಆವಾಗಿಂದ ನಮ್ಮ ಮನೇಲಿ ಪ್ರತಿ ವರ್ಷವೂ ಅಷ್ಟೇ ಹಬ್ಬಕ್ಕೆ ಬಳಸುವಂಥ ಬೆಳ್ಳಿ ಸಾಮಾನ ಮತ್ತು ಮನೇಲಿ ದಿನನಿತ್ಯ ಯೂಸ್ ಮಾಡೋವಂಥ ಬೆಳ್ಳಿ ಸಾಮಾನ ಯಾವಾಗ ಬೇಕೋ ಆವಾಗ ಯಾವುದೇ ರೀತಿ ರಿಸ್ಕ್ ಇಲ್ಲದೆ ತೊಂದರೆ ಇಲ್ಲದೆ ಆರಾಮಾಗಿ ನಾವು ಅದನ್ನು ವಾಶ್ ಮಾಡ್ಕೊಳ್ತೀವಿ. ನಮ್ಮನೇಲಿರುವಂಥ ಬೆಳ್ಳಿ ಸಾಮಾನ ನೋಡಿದವರೆಲ್ಲ ಕೇಳ್ತಾರೆ, ಬೆಳ್ಳಿ ಹೊಸ್ದಾಗಿ ತೊಗೊಂಡ್ರಾ ಹೊಸದಾ ಅಂತ. ಇನ್ನು ಮುಂದೆ ನೀವು ಕೂಡ ಇದೇ ಟಿಪ್ಸ್ನ ಫಾಲೋ ಮಾಡಿ. ಆ ಪೌಡ್ರು ಬೇರೆ ಯಾವುದೂ ಅಲ್ಲ, ನಿಮ್ಮ ಮನೇಲಿ ನೀವು ಬಳಸೋ ಅಂಥ ಕೋಲ್ಗೇಟ್ ಪೌಡ್ರು. ನಾವು ಇವಾಗೆಲ್ಲ ಪೇಸ್ಟ್ ಯೂಸ್ ಮಾಡ್ತೀವಿ, ಪೌಡ್ರನ್ನ ಎಲ್ಲೂ ಯೂಸ್ ಮಾಡಲ್ಲ. ಯಾಕಂದರೆ ಈಗ ಪೇಸ್ಟ್ ಬಳಸುವಂಥ ಕಾಲ, ಪೌಡ್ರು ಇವಾಗ ಕಡಿಮೆ ಆಗಿದೆ. ಆದರೆ ಆ ಪೌಡ್ರು ಮಾಡುವಂಥ ಮ್ಯಾಜಿಕ್ನ ಪೇಸ್ಟ್ ಮಾಡಲ್ಲ. ನೀವು ಆ ಪೌಡ್ರನ್ನ ಬಿಗ್ ಮಾರ್ಕೆಟ್ ಆಗಿರ್ಬೋದು, ಇಲ್ಲಾಂದರೆ ಯಾವ್ದಾದ್ರು ಚಿಲ್ಲರೆ ಅಂಗಡಿಗಳಲ್ಲಿ ಸಿಗುತ್ತೆ. ಒಂದ್ಸರಿ ನಿಮ್ಮ ಮನೇಲಿರುವಂಥ ಬೆಳ್ಳಿ ಸಾಮಾನ ಅದರಲ್ಲಿ ಉಜ್ಜಿ ವಾಶ್ ಮಾಡಿ ನೋಡಿ, ಆನಂತರ ನಿಮ್ಗೆ ಆಗುವಂಥ ಖುಷಿನ ವ್ಯಕ್ತಪಡಿಸೋದಕ್ಕೆ ಒಂದೇ ಪದ ಬರೋದು ವಾವ್ ಅಂತ. ಅಷ್ಟು ಸಕ್ಕತ್ತಾಗುತ್ತೆ. ನೀವು ಇದನ್ನು ಒಂದ್ಸರಿ ಟ್ರೈ ಮಾಡಿದ್ಮೇಲೆ ಯಾವುದೇ ಕಾರಣಕ್ಕೂ ನೀವು ನೆಕ್ಸ್ಟ್ ಟೈಮಿಂದ ಬೆಳ್ಳಿ ಸಾಮಾನ ಪಾಲಿಷ್ಗೆ ಅಂತ ಅಂಗಡಿಗೆ ತೊಗೊಂಡೋಗಲ್ಲ, ಮನೇಲೇ ಮಾಡ್ತೀರಾ. ಮತ್ತೊಂದು ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು.